ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮನುಷ್ಯ ಭಕ್ತಿ ಆಚರಣೆಯನ್ನು ಮಾಡ್ತಾ ಇದ್ರೆ, ಧ್ಯಾನದ ಆಚರಣೆಯನ್ನು ಮಾಡ್ತಾ ಇದ್ರೆ, ಮನುಷ್ಯನಲ್ಲಿ ಕಾಲಿನ ಜೋವು ಹಿಡಿಯುವಿಕೆ ಅಥವಾ ಕಾಲುಗಳಲ್ಲಿ ಒಂದು ರೀತಿಯಾಗಿ ಸೆನ್ಸೇಷನ್ ಅಂದರೆ ಸಕಾರಾತ್ಮಕವಾಗಿ ಉಂಟಾಗ್ತಕ್ಕಂಥ ಸ್ಥಿತಿಯನ್ನು ನಾವು ಏನೆಂದು ಪರಿಗಣಿಸಬೇಕು, ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಜ್ಞಾನ ಆಗಿರ್ಬೋದು, ಭಕ್ತಿ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಎಲ್ಲವೂ ಕೂಡ ಸಕಾರಾತ್ಮಕ ಕಾರ್ಯಗಳೇ ಆಗಿದೆ. ಯಾವೊಬ್ಬ ಮನುಷ್ಯನಲ್ಲಿ ಇನ್ನೂ ಕೂಡ ರೋಗ ರುಜಿನಿ ಸಮಸ್ಯೆಗಳು ಎಂಬತಕ್ಕಂಥದ್ದಿರುತ್ತೆ. ಅಂಥ ಸಂದರ್ಭದಲ್ಲಿ ಆ ಮನುಷ್ಯನ ಧ್ಯಾನ ಮುದ್ರೆಯಲ್ಲಿ ಕೂತಿದ್ದಾಗ, ಆಸನಗಳಲ್ಲಿ ಕೂತಿದ್ದಾಗ ಆ ಮನುಷ್ಯನಿಗೆ ನೋವು ಬಾಧೆಗಳು ಎಂಬತಕ್ಕಂಥದ್ದು ಉಂಟಾಗುತ್ತೆ. ಆದರೆ ಕಾಲಲ್ಲಿ ಜೋವು ಇತ್ಯಾದಿ ಬರೋದಿಲ್ಲ. ಈಗ ಆ ಮನುಷ್ಯನಲ್ಲಿ ಒಂದು ರೀತಿಯಾಗಿ ಶಕ್ತಿಹೀನತೆ ಇತ್ತು. ಆ ಶಕ್ತಿಹೀನತೆ ಇದ್ದಂಥ ಸಂದರ್ಭದಲ್ಲೂ ಕೂಡ ಆ ಮನುಷ್ಯನಿಗೆ ಕೂರ್ಲಿಕ್ಕಾಗೋದಿಲ್ಲ, ಕಾಲು ನೋವು ಬಾಧೆ ಆಗೋದ್ರ ಜೊತೆಗೆ ಆ ಒಂದು ಕಾಲುಗಳಲ್ಲಿ ಸೆಳೆತ ಇತ್ಯಾದಿ ನೋವು ಬಾಧೆಗಳು ಕೂಡ ಉಂಟಾಗುತ್ತೆ. ಇದೆಲ್ಲ ಕೂಡ ಅನಾರೋಗ್ಯದ ಸ್ಥಿತಿಗತಿಗಳು. ಹಾಗೆ ಕೂರ್ತಕ್ಕಂಥ ಸಂದರ್ಭದಲ್ಲಿ ಹಾಗೆ ಕೈಕಾಲು ಹಿಡಿತಕ್ಕಂಥದ್ದು, ನರ ಹಿಡಿತಕ್ಕಂಥದ್ದು, ಜೊಮ್ಮುಗಟ್ಟತಕ್ಕಂಥದ್ದು, ಇದು ಕೂಡ ಹಾನಿಕಾರಕ ಸ್ಥಿತಿ. ಯಾವಾಗ ಮನುಷ್ಯ ಆರೋಗ್ಯಪೂರ್ಣವಾಗಿರ್ತಾನೆ, ಜ್ಞಾನದಲ್ಲಿ ಧ್ಯಾನದಲ್ಲಿ ಪ್ರಗತಿಯನ್ನು ಸಾಧಿಸಿರ್ತಾರೆ, ಅಂತಹ ಸಂದರ್ಭದಲ್ಲಿ ಆ ಮನುಷ್ಯನ ಕಾಲು ಧ್ಯಾನಾಸನದಲ್ಲಾಗಿರ್ಬೋದು ಅಥವಾ ಸುಖಾಸನದಲ್ಲಾಗಿರ್ಬೋದು ಕುಳಿತಿದ್ದಾಗ ಜೋವು ಹಿಡ್ತಕ್ಕಂತಹ ಸಂದರ್ಭ ಇದ್ದು ಶರೀರದಲ್ಲಿ ಊದುವಿಕೆ ಇತ್ಯಾದಿ ಏನು ಸಮಸ್ಯೆಗಳಾಗೋದಿಲ್ಲ. ಬದಲಿಗೆ ಧ್ಯಾನದಲ್ಲಿ ಪ್ರಗತಿಯಾಗ್ತಕ್ಕಂತಹ ಒಂದು ಕಾರ್ಯಾಚರಣೆ ಎಂಬತಕ್ಕಂಥದ್ದು ದೇಹದಲ್ಲಿ ಆಗುತ್ತೆ ಮತ್ತು ಧ್ಯಾನವನ್ನು ಮಾಡಿದಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಈ ರೀತಿ ಆಗಿದ್ದಂತಹ ಪಕ್ಷದಲ್ಲಿ ಅದು ಜ್ಞಾನದಲ್ಲಿ ಮತ್ತು ಧ್ಯಾನದಲ್ಲಿ ಪ್ರಗತಿಯಾಗಿದೆ ಎಂಬತಕ್ಕಂಥದ್ದರ ಲಕ್ಷಣ ಆಗುತ್ತೆ. ಯಾರು ವಿಶೇಷವಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಸನವನ್ನು ಹಾಕೊಂಡಿರ್ತೀರಾ, ನೀವು ದಿಢೀರನೆ ಹೇಳ್ತಕ್ಕಂಥ ಕಾರ್ಯವನ್ನು ಮಾಡಬೇಡಿ. ಯಾಕೆಂದರೆ ಅದರಲ್ಲಿ ಶಕ್ತಿ ಸಂಚಯನ ಆಗಿ ದೇಹದಲ್ಲಿ ಊರ್ಜೆ ಎಂಬತಕ್ಕಂಥ ಪ್ರವಾಹಿತವಾಗ್ತಾ ದೇಹದಲ್ಲಿ ಹೊಸ ನಿರ್ಮಾಣವನ್ನು ಕೂಡ ಮಾಡ್ತಾ ಇರುತ್ತೆ. ಆಗ ಸಡನ್ ಆಗಿ ನೀವು ಚಲಿಸ್ತಕ್ಕಂಥ ವಾಹನವನ್ನು ಸಡನ್ ಆಗಿ ಹಿಡ್ಕೊಂಡ್ರೆ ಹೇಗೆ, ಒಂದು ಬಸ್ಸು ಹೋಗ್ತಾ ಇದೆ, ಅದನ್ನು ಒಂದು ಕೈಯಲ್ಲಿ ಹಿಡ್ಕೊಳ್ಳಿ, ಅಷ್ಟೊಂದು ದೊಡ್ಡದು ನಾವು ಕೈಲಿ ಉದಾಹರಣೆಗೆ ಹೇಳಿದ್ದು ಹಿಡ್ಕೊಳ್ಳಿ, ಅದು ಹೇಗೆ ಆಗುತ್ತೆ, ಉಲ್ಟಾ ಈಗ ತಳ್ಳಾಡುತ್ತೆ, ಬಿದೋಗುತ್ತೆ. ಅದೇ ರೀತಿಯಾಗಿ ದೇಹದಲ್ಲೂ ಕೂಡ ಶಕ್ತಿ ಸಂಚಾರ ಆಗ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ, ಆಸನದಲ್ಲಿ ಆ ಒಂದು ಸ್ಥಿತಿಗತಿ ನಿರ್ಮಾಣ ಆಗಿದೆ, ಕೈ ಕಾಲೆಲ್ಲ ಕೈಯಲ್ಲ ಕಾಲೆಲ್ಲ ಜುಮ್ಮುಗಟ್ಟತಕ್ಕಂಥದ್ದಾಗಿದೆ ಅಂದರೆ ಅದು ಧ್ಯಾನದಲ್ಲಿ ಪ್ರಗತಿಯಾಗಿ ಸೆಲ್ಗಳೆಲ್ಲವೂ ಕೂಡ ದೇಹದಾದ್ಯಂತ ಕಾರ್ಯವೈಖರಿಯನ್ನು ಮಾಡ್ತಾ ಇದ್ದಾವೆ ಅಂತ ಅರ್ಥ. ಅವು ಕಾರ್ಯವೈಖರಿಯನ್ನು ಮಾಡೋದನ್ನು ಶಾಂತ ರೀತಿಯಲ್ಲಿ ನಿಲ್ಲಿಸಿ ಶಾಂತವಾಗುವುದಕ್ಕೆ ಸ್ವಲ್ಪ ಸಮಯವನ್ನು ಬಿಡಬೇಕು. ಅದಕ್ಕೆ ನೀವು ಆಸನದಿಂದ ಎದ್ದ ತಕ್ಷಣ, ಅಂದರೆ ಧ್ಯಾನವನ್ನು ಮುಗಿಸಿದ ತಕ್ಷಣ, ಪೂಜೆಯನ್ನು ಮುಗಿಸಿದ ತಕ್ಷಣ ತಕ್ಷಣದಲ್ಲಿ ಏಳಲಿಕ್ಕೆ ಹೋಗ್ಬೇಡ. ಅದಕ್ಕೆ ಸಾಕಷ್ಟು ಜನ ತಲೆ ತಿರುಗ್ತಕ್ಕಂಥದ್ದು, ಬೀಳ್ತಕ್ಕಂಥದ್ದು, ಇತ್ಯಾದಿ ಅವರಿಗೆ ಸಮಸ್ಯೆಗಳು ಉಂಟಾಗ್ತವೆ. ಹಾಗಾಗಿ ಸೆಲ್ಗಳು ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವುಗಳಿಗೂ ಕೂಡ ಒಂದು ಹೋಗ್ಲಿ, ನಾಲೆಡ್ಜ್ ಹೋಗ್ಲಿ ಅಲ್ಲಿಗೆ. ಆಯಿತು, ಈಗ ಧ್ಯಾನದಿಂದ ಇವರು ಹೇಳ್ತಿದ್ದಾರೆ ಅಂತ ಸಂದರ್ಭದಲ್ಲಿ ನಮ್ಮ ಕ್ರಿಯೆಯನ್ನು ನಾವು ಈ ರೀತಿಗೆ ತಟಸ್ಥವಾಗಿ ನಿಲ್ಲಿಸಬೇಕು ಅಥವಾ ಶಾಂತವಾಗಬೇಕು ಅನ್ನೋದು ಸ್ವಲ್ಪ ಸಮಯನಾದರೂ ಬೇಕು. ಆ ಸಮಯವನ್ನು ನೀವು ಕೊಟ್ಟ ನಂತರ ಆಗ ನಿಮಗೆ ಎದ್ದಂಥ ಸಂದರ್ಭದಲ್ಲಿ ತಲೆ ತಿರುಗೋದಿಲ್ಲ, ಕಾಲು ಜೊಂಗುಟ್ಟಿರುತ್ತೆ ಏನೋ ಅದೆಲ್ಲ ಸರಿಯಾಗ್ತಾ ಬರುತ್ತೆ, ರಕ್ತ ಸಂಚಾರ ಸರಿಯಾಗಿ ಆಗುತ್ತೆ. ಆ ರಕ್ತ ಸಂಚಾರ ಸರಿಯಾಗಿ ಆದಾಗ ನೀವು ಎದ್ದು ಓಡಾಡಿದಾಗ ಬೀಳ್ತಕ್ಕಂಥದ್ದು ಇನ್ನಿತ್ಯಾದಿ ಸಮಸ್ಯೆಗಳು ಇರೋದಿಲ್ಲ. ಇದೆಲ್ಲವೂ ಕೂಡ ಧ್ಯಾನದಲ್ಲಿ ಪ್ರಗತಿಯಾಗಿದೆ, ಯಾವುದೇ ಹಾನಿಕಾರಕ ಸ್ಥಿತಿಯಲ್ಲ. ಯಾರು ಹೊಸದಾಗಿ ಧ್ಯಾನಾಭ್ಯಾಸವನ್ನು ಮಾಡ್ತಾ ಇರ್ತಾರೆ, ಅಂತಹ ಸಂದರ್ಭದಲ್ಲಿ ಅವರಿಗೆ ಭಯ ಆಗುತ್ತೆ, ಅಯ್ಯೋ ಹೀಗಾಯ್ತಲ್ಲ, ಕೂತಿದ್ದು ಏಳಲಿಕ್ಕೆ ಆಗೋದಿಲ್ಲ, ಎದ್ದೇಳಕ್ಕೆ ಹೋದೆ ಬಿದ್ದುಬಿಟ್ಟೆ, ತಲೆ ತಿರುಗ್ದಂಗೆ ಆಯ್ತು ನನಗೆ, ಅಯ್ಯೋ ಇದೆಲ್ಲ ಸವಾಸನೆ ಬೇಡ, ಇದೆಲ್ಲ ಏನೋ ಎಂತೋ, ಮನುಷ್ಯ ಯಾವಾಗಲಾದ್ರೂ ಸತ್ತೋಗ್ಬಿಟ್ರೆ ಉಸಿರುಗಡ್ಡೆ ಏನಾದರೂ ಹಾಳಾದರೆ, ಈ ಥರದಲ್ಲೆಲ್ಲ ಭಾವಕ್ಕೆ ಹೋಗ್ತಾರೆ. ಅದರಿಂದಾಗಿ ಜ್ಞಾನವೂ ಕೂಡ ಪ್ರಧಾನ. ಜ್ಞಾನ ಇಲ್ಲದೆ ಧ್ಯಾನಾಭ್ಯಾಸವೂ ಕೂಡ ಒಂದು ರೀತಿಯಾಗಿ ಹಾನಿ. ಹಾಗಾಗಿ ಧ್ಯಾನದ ಬಗೆಗೆ ಹಲವು ಜ್ಞಾನಗಳನ್ನು ಕೂಡ ನೀವು ಪ್ರತಿದಿನ ಅರ್ಜನೆಯನ್ನು ಮಾಡ್ತಾರೆ, ಅದರಿಂದ ಅನುಕೂಲ ಆಗುತ್ತೆ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಸ್ನಾನದ ನಂತರ ದೇಹಕ್ಕೆ ಹಚ್ಚತಕ್ಕಂಥ ಆಯಿಲ್, ತಲೆ ಕೂದಲು ಉದುರೋಗಿದ್ರು ಕೂಡ ತಲೆ ಕೂದಲು ಉಡ್ತಕ್ಕಂಥದ್ದಾಗುತ್ತೆ. ಇನ್ನಿತರ ಏನು ಸಮಸ್ಯೆಗಳಿರುತ್ತೆ, ಕುತ್ತಿಗೆಯಿಂದ ಮೇಲ್ಭಾಗದ ಏನು ಸಮಸ್ಯೆಗಳಿರ್ತಾ ಆತ್ಮದ ಸಮಸ್ಯೆಗಳಿಂದ ಆಗಿರ್ತಕ್ಕಂಥದ್ದು, ಒಂದು ಸಮಸ್ಯೆಗಳೆಲ್ಲ ಕೂಡ ನಿವಾರಣೆ ಆಗುತ್ತೆ. ಕ್ರಮಬದ್ಧವಾಗಿ ಬಳಸಿ. ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಆತ್ಮ ಸಮಸ್ಯೆ ನಿವಾರಣೆಗೆ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆಗಿದೆ. ಅದರ ಮೈಗೆ ಹಚ್ಚಿ ಸ್ನಾನವನ್ನು ಮಾಡ್ತಕ್ಕಂಥ, ಕಡಲೆ ಹಿಟ್ಟನ್ನು ಹೇಗೆ ಹಚ್ಚುತ್ತಾರೆ ಅದೇ ರೀತಿಯಾಗಿ ಈ ಒಂದು ಔಷಧಿಯಿಂದ ಕೂಡಿರ್ತಕ್ಕಂಥ ಪೌಡರನ್ನು ಕೂಡ ಹಚ್ಚಿ ನೀವು ಸ್ನಾನವನ್ನು ಮಾಡ್ತಕ್ಕಂಥ ಅದರಿಂದ ಆತ್ಮ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಉಳ್ಕೊಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ಚಾರ್ಜಸ್ ಬೇರೆ ಇರುತ್ತೆ. ಫೋನ್ ನಂಬರ್ ಈಗಾಗಲೇ ಹೇಳಿದ್ದೀನಿ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಮಾತಾಡಲಿಕ್ಕೆ, ಕನ್ಸಲ್ಟೇಷನ್ ತೊಗೊಂಡು ಮಾತಾಡಲಿಕ್ಕೆ ಅವಕಾಶ ಇರುತ್ತೆ. ಅಭಿಪ್ರಾಯಗಳಿದ್ದಂಥ ಪಕ್ಷದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.